ಹಾಯ್ ಫ್ರೆಂಡ್ಸ್, ನಮಸ್ತೆ. ಹ್ಯಾಪಿ ಫ್ರೆಂಡ್ಸ್, ಹ್ಯಾಪಿ ಶಿವರಾತ್ರಿ. ಕ್ಷಮೆಲ್ಲ ಒಳ್ಳೆ ಮಾಡಿ. ಓಂ ನಮಃ ಶಿವಾಯ.
ಇಲ್ಲಿ ನೋಡು ಮಗನೇ.
ಹರ ಹರ ಮಹಾದೇವ ಶಂಭ ಶಂಕರ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರ ಕಣ್ರಿ? ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತ ಕೇಳ್ತಾ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಕಣ್ರಿ. ವ್ಲಾಗ್ ಬಂದು ಶಿವರಾತ್ರಿ ಹಬ್ಬದ ದಿವಸ, ಭಾನುವಾರದ ದಿವಸದಾಗಿರುತ್ತೆ ಕಣ್ರಿ. ಎಲ್ಲರೂ ಹಬ್ಬ ಹೆಂಗೆ ಮಾಡಿದ್ರಿ ಕಣ್ರಿ? ನಾವಂತೂ ಚೆನ್ನಾಗಿ ಮಾಡಿದ್ವಿ. ಭಗವಂತ ಎಲ್ಲ ಚೆನ್ನಾಗಿ ಮಾಡಿಸ್ಕೊಂಡ್ರು. ಶಿವಪ್ಪನ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೆ, ನಮ್ಮೆಲ್ಲರ ಮೇಲೆ ಇರಬೇಕು ಅಂತ ಕೇಳ್ತಾ ಅವತ್ತು ಬೆಳಗ್ಗೆನೇ ಬೇಗನೆ ಎದ್ದೆ ಕಣ್ರಿ. ಎದ್ದೇಳಕ್ಕಂತೂ ಆಗ್ತಾ ಇರಲಿಲ್ಲ. ಏನು ಮಾಡೋದು, ಇವಾಗಲೂ ವಾಯ್ಸ್ ಬರಲೇ ಇಲ್ಲ. ಮಾತ್ರೆಗಳು ನುಂಗ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದೀನಿ, ಮಾಡೋ ಕೆಲಸ ಮಾಡ್ತಾಯಿದ್ದೀನಿ, ಏನೂ ಮಾಡೋಕ್ಕಾಗಲ್ಲ. ಹುಷಾರು ತಪ್ಪಿದ ಮೇಲೆ ಎಲ್ಲರದು ಹಿಂಗೆ, ನಂದೊಬ್ಬಳದೇ ಅಲ್ವಾ. ಬೆಳಗ್ಗೆ ಬೇಗನೆ ಎದ್ದು ಹೂವು ಎಲ್ಲ ಹಾಕಿದ್ದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ಕಣ್ರಿ. ನಂದು ಫೋನ್ ಅಂತೂ ಕೆಟ್ಟೋಗ್ಬಿಟ್ಟಿದೆ. ಇದು ಏನಾಗೋಗಿದೆಯೋ ಏನೋ, ಸ್ಟೋರೇಜ್ ಅಂತೂ ಜಾಸ್ತಿ ಆಗೋಗ್ಬಿಟ್ಟಿದೆಯಂತೆ. ಅದಕ್ಕೆ ಯಾವುದು ವೀಡಿಯೋಸ್ ಡೌನ್ಲೋಡೇ ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ನಮ್ಮ ಯಜಮಾನ್ರು ಏನೋ ಮಾಡಿ ಸ್ಪೇಸ್ ಮಾಡಿ ಇದು ಮಾಡಿಕೊಟ್ರು. ನಾನು ಆವತ್ತಿನ ದಿವಸನೇ ಕಣ್ರಿ ಬೇಗನೆ ಎದ್ದು, ಬೇಗನೆ ಅಂದರೆ ಮಾತ್ರೆ ನುಂಗಿದ್ದು ಎದ್ದೇಳೋಕ್ಕಾಗಿಲ್ಲ. ಐದೂವರೆಗೆ ಎದ್ದೆ, ಸ್ನಾನ ತಲೆ ಸ್ನಾನ ಮಾಡ್ಕೊಬಂದು ದೇವ್ರಿಗೆಲ್ಲ ಅಲಂಕಾರ ಮುಗಿಸ್ದೆ ಕಣ್ರಿ. ಹೂವು ಎಲ್ಲ ಹಾಕ್ಕೊಂಡು ಎಲ್ಲರಿಗೂ ಅಲಂಕಾರ ಮಾಡಿಕೊಂಡೆ. ಇನ್ನು ನಮ್ಮ ಅಪ್ಪ ನಮ್ಮ ಮನೆಯಲ್ಲಿ ಚಿಕ್ಕ ಒಂದು ಪುಟ್ಟದು ಶಿವಪ್ಪನಲ್ಲಿ ವಿಗ್ರಹ ಇದೆ ಕಣ್ರಿ, ನಂದೀಶ್ವರದ್ದು ಶಿವಪ್ಪಂದು. ಅದಕ್ಕೆ ಸಪ್ರೇಟಾಗಿ ಪೀಠೆ ಹಾಕ್ಕೊಂಡು ಅದ್ರ ಮೇಲೆ ಮಾವಿನ ಎಲೆ ಮಾವಿನ ಎಲೆ ಮತ್ತು ಹಿತ್ತಾಳೆ ತಟ್ಟೆಯಲ್ಲಿ ಶಿವಪ್ಪ ನಂದೀಶ್ವರನ ಇಕ್ಕೊಂಡು ರುದ್ರಾಕ್ಷಿ ಮಾಲೆ ಹಾಕಿ ಹೂವು ಎಲ್ಲ ಅಲಂಕಾರ ಮಾಡಿ ಬಿಲ್ಪತ್ರೆ, ತುಂಬೆ ಹೂವು, ಎಕ್ಕದ ಎಕ್ಕದ ಹೂವು ಇಷ್ಟೆಲ್ಲ ಇಕ್ಕೊಂಡು ಅಲಂಕಾರ ಮಾಡಿಕೊಂಡೆ ಕಣ್ರಿ. ಸಪ್ರೇಟಾಗಿ ಶಿವಪ್ಪನ ಮಾತ್ರ ಸಪ್ರೇಟಾಗಿ ಇಕ್ಕೊಂಡು ದೀಪ ಎಲ್ಲ ಶಿವಪ್ಪನಿಗೂ ಸಪ್ರೇಟಾಗಿ ಇಕ್ಕೊಂಡು ಏನೋ ಈ ಥರ ಮಾಡ್ಕೊಳ್ಳೋದ್ರಲ್ಲಿ ನನಗೊಂದು ತೃಪ್ತಿ ಸಿಗುತ್ತೆ ಕಣ್ರಿ. ಸಪ್ರೇಟಾಗಿ ಇಕ್ಕಿ ಮಾಡ್ಕೊಳೋವಾಗ ಒಂದು ತೃಪ್ತಿ, ಒಂಥರ ಇಷ್ಟ. ಏನೋ ನಮ್ಮ ನನಗೆ ಒಂಥರ ಮಾಡ್ಕೋಬೇಕಂದ್ರೆ ಸ ಜಾಸ್ತಿನೇ ಇಷ್ಟ. ಹಿಂಗೆ ಸಪ್ರೇಟಾಗಿ ಇಕ್ಕೊಂಡು ಫಸ್ಟು ಎಲ್ಲರಿಗೂ ದೀಪ ಹಚ್ಚಿ ಧೂಪ ಎಲ್ಲ ಹಾಕ್ಕೊಬಂದು ಆರತಿ ಮಾಡ್ಕೊತಾ ಇದ್ದೀನಿ ಕಣ್ರಿ. ಆ ಶಿವಪ್ಪನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಇದು ಮಾರನೇ ದಿವಸ ಶನಿವಾರದ ದಿವಸನೇ ಅದು ವ್ಲಾಗ್ ಹಾಕಿದ್ನಲ್ವ, ಆವತ್ತಿನ ದಿವಸನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಪಾತ್ರೆಗಳೆಲ್ಲ ತೊಳೆದು ಹೂವು ಎಲ್ಲ ಅವತ್ತೇ ಪೋಣಿಸ್ಕೊಬಿಟ್ಟಿದ್ನಿ. ಆವತ್ತಿನ ಕೆಲಸ ಅವತ್ತು ಮಾಡ್ಕೋಬೇಕಂದ್ರೆ ತುಂಬ ಕಷ್ಟ. ಒಂದೆರಡು ದಿವಸ ಮುಂಚೆನೇ ನಾವು ಮಾಡಿಕೊಂಡ್ರೆ ನಮಗೆ ಹಬ್ಬದ ದಿವಸ ಸ್ವಲ್ಪ ಈಸಿಯಾಗಿರುತ್ತೆ ಕಣ್ರಿ ಕೆಲಸಗಳು ಮಾಡ್ಕೊಳೋದಕ್ಕೆ. ಅವತ್ತೇ ಮಾಡ್ಕೋಬೇಕಂದ್ರೆ ಕಷ್ಟ ಆಗುತ್ತೆ. ಇನ್ನು ಮಾವಿನ ಎಲೆ ಎಲ್ಲ ಅವತ್ತೇ ಕಟ್ಟಿ ತಂದು ತೋರಣ ಎಲ್ಲ ಕಟ್ಟಿದ್ದು. ನಾನು ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಮಾವಿನ ಎಲೆ ಎಲ್ಲೂ ಸಿಗಲಿಲ್ಲ, ಯಾರೂ ಕಿತ್ಕೊಡೋದು ಇಲ್ಲ. ಇವಾಗ ಹೂವು ಬಿಡುತ್ತಲ್ವ, ಹೂವು ಬಿಡೋ ಟೈಮು ಕಾಯಿ ಬಿಡುತ್ತೆ ಅಂತೇಳ್ಬಿಟ್ಟು ಯಾರೂ ಮಾವಿನ ಎಲೆ ಕಿತ್ಕೊಳೋದಕ್ಕೂ ಬಿಡಲ್ಲ ನಮ್ಮ ಕಡೆ. ಇನ್ನು ಟೌನ್ಗೆ ಹೋಗಿದ್ದೆ ಕಣ್ರಿ, ಅಲ್ಲೂ ಎಲ್ಲೂ ಸಿಗಲಿಲ್ಲ ನಮ್ಮ ಮಾವಿನ ಮಾವಿನ ಎಲೆ ಮತ್ತು ಬಿಲ್ಪತ್ರೆ. ಮತ್ತು ಬೆಳಗ್ಗೆನೇ ನಮ್ಮ ಯಜಮಾನ್ರನ್ನ ಎಬ್ಬಿಸಿಬಿಟ್ಟು ಆರು ಗಂಟೆ ಹಿಂಗೆ ಹೋದರೆ ದೇವಸ್ಥಾನದ ಹತ್ರ ಇಕ್ಕಿರ್ತಾರಂತೆ, ಶಿವಪ್ಪನ ದೇವಸ್ಥಾನದ ಹತ್ರ. ಅಲ್ಲಿ ಹೋಗ್ಬಿಟ್ಟು ಒಂದು ಹತ್ತು ರೂಪಾಯಿಗೇನೋ ತಗೊಬಂದರು. ಯಾಕಂದರೆ ಶಿವಪ್ಪನಿಗೆ ಬಿಲ್ಪತ್ರೆ ಅಂದರೆ ತುಂಬ ಇಷ್ಟ. ಈ ಮರಗಳಿದೆ ಕಣ್ರಿ, ಮೇಲೆ ಇದೆ ಎಲೆಗಳೆಲ್ಲ, ನಮಗೆ ಎಟಕಲ್ಲ ಅವು ಕಿ ಕಿತ್ಕೊಳೋದಕ್ಕೆಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಕಳಿಸ್ಕೊಟ್ಟೆ, ಹೋಗಿ ತಗೊಬರೋಗ್ರಿ ಬಿಲ್ಪತ್ರೆ, ಸ್ವಾಮಿಗೆ ತುಂಬ ಇಷ್ಟ. ಇನ್ನು ತುಂಬೆ ಹೂವು ಎಕ್ಕದ ಹೂವು ಸಿಗುತ್ತೆ, ಕಿತ್ಕೊಬಂದು ಎಲ್ಲ ಸ್ಟೋರೇಜ್ ಒಂದು ಬಾಕ್ಸಲ್ಲಿ ಎತ್ತಿ ಇಕ್ಕೊಂಡಿದ್ದೆ ಕಣ್ರಿ ಅದೆಲ್ಲ. ಇನ್ನು ನಂದೆಲ್ಲ ಪೂಜೆ ಆಯಿತು. ನಮ್ಮ ಯಜಮಾನ್ರೆಲ್ಲ ನಮಸ್ಕಾರ ಮಾಡಿಕೊಟ್ರು. ಸ್ವಲ್ಪ ಕೊಬ್ಬರಿ ತುರ್ಕೊಡಪ್ಪ, ಅವಲಕ್ಕಿ ಮಾಡ್ತೀನಿ ಅಂತ ಹೇಳಿದ್ರೆ ತುರ್ಕೊಟ್ರು ಕಣ್ರಿ. ನಾವು ಉಪವಾಸ ಅಂತೂ ಏನೂ ಇಲ್ಲ, ನನಗಂತೂ ಹುಷಾರಿಲ್ಲ. ಇನ್ನು ನಾನು ನಮ್ಮ ಯಜಮಾನ್ರಿಗೂ ಅವರು ಏನೂ ಇಲ್ಲ, ಎಲ್ಲ ತಿನ್ನೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು ಕಣ್ರಿ. ಟಿಫನ್ ಎಲ್ಲ ಮಾಡ್ಕೊಳೋಷ್ಟು ನನ್ನ ಮಗಳು ಬಾಣಲೆಯಲ್ಲೇ ತಿಂತಾಯಿದ್ದಾಳಂತ ಏನೋ ಅನ್ಕೋಬಿಡ್ರಿ. ಅವಳಿಗೆ ಕಡಲೆ ಬೀಜ ಅಂದರೆ ತುಂಬ ಇಷ್ಟ, ಅದಕ್ಕೆ ಕಡಲೆ ಬೀಜ ಎತ್ಕೊಂಡು ತಿಂತಾಯಿದ್ದಾಳೆ ಅಷ್ಟೇ. ಅವಳು ಯಾವತ್ತೂ ಹಂಗೆ ತಿನ್ನಲ್ಲ, ಹಂಗೆ ತಿಂತಾಯಿದ್ದಾಳೆ. ಮಕ್ಳು ಅಂದಮೇಲೆ ದೇವ್ರ ಸಮಾನ, ಅವ್ರು ಹೆಂಗೆ ಮಾಡಿದ್ರು ತಪ್ಪು ಹಿಡಿಬಾರ್ದು ಯಾರೇ ಆಗಲಿ. ಕಡಲೆ ಬೀಜ ಎತ್ಕೊಂಡು ತಿಂತಾಯಿದ್ಲು. ಅವಳಿಗೆ ಕ ಈ ಹುರ್ದಿರೋ ಕಡಲೆ ಬೀಜ ಅಂದರೆ ತುಂಬಾ ಇಷ್ಟ ಅವಳಿಗೆ. ಇನ್ನು ನಾನು ಕೊಬ್ಬರಿ ತುರ್ಕೊಟ್ರು ಅವಲಕ್ಕಿ ಎಷ್ಟೊತ್ತು ಮಾಡೋದು, ಬೇಗ ಬೇಗ ಮಾಡ್ಬೋದಲ್ಲ. ಏನು ಈರುಳ್ಳಿ ಏನೂ ಬಳಸಿಲ್ಲ ಕಣ್ರಿ, ಈರುಳ್ಳಿ ಹಾಕ್ದಿರೇ ಮಾಡಿದ್ದೆ ಅವತ್ತು. ಈರುಳ್ಳಿ ಎಂದಕ್ಕೂ ಹಾಕೇ ಇಲ್ಲ ನಾನು. ಅವಲಕ್ಕಿ ಮಾಡಿಕೊಂಡು ಮತ್ತು ಸ್ವೀಟ್ ಅವಲಕ್ಕಿಗೆ ಕೊಬ್ಬರಿ ಮತ್ತು ಬಾಳೆಹಣ್ಣು ಹಾಕ್ಬಿಟ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿತ್ತು. ನನ್ನ ಮಗಳಿಗೆ ಕಲ್ಲಂಗಡಿಕಾಯಿ ತಂದಿದ್ದೆ, ಅವಳು ಅಮ್ಮ ಕೊಯ್ಕೊಡು ಕೊಯ್ಕೊಡು ಅಂತ ಹೇಳ್ತಾಯಿದ್ಲು. ಇನ್ನು ಕೊಯ್ಕೊಟ್ಟು ನಾನು ಒಂದೆರಡು ಪೀಸ್ ತಿಂದು ಅವಳಿಗೂ ಕೊಯ್ಕೊಟ್ಟೆ ಕಣ್ರಿ. ನಾನು ಈ ಸರಿ ತಂಬಿಟ್ಟು ಮಾಡಿರೋದು ಫಸ್ಟ್ ಟೈಮ್ ಕಣ್ರಿ, ನನ್ನ ಲೈಫಲ್ಲೇ ಫಸ್ಟ್ ಟೈಮ್. ಯಾವಾಗಲೂ ರವೆ ಉಂಡೆ ಮಾಡ್ತಾಯಿದ್ದೆ, ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದ್ದು ತಂಬಿಟ್ಟು. ಮಾಡಿಕೊಂಡೆ, ಅದು ರೆಸಿಪಿ ಆ್ಯಡ್ ಮಾಡ್ತೀನಿ ನೋಡಿ ಕಣ್ರಿ, ನೋಡಿ ಸಪೋರ್ಟ್ ಮಾಡಿ. ಇನ್ನು ಆವತ್ತು ಎಡೆ ಹಾಕ್ತೀವಲ್ಲ ಕಣ್ರಿ, ಮೂರುವರೆ ಮೇಲೆ ಎಡೆ ಹಾಕ್ ಎಡೆ ಹಾಕ್ತೀವಿ ನಮ್ಮ ಇದ್ರಲ್ಲಿ. ಆವತ್ತು ಏನು ಈರುಳ್ಳಿ ಹಾಕ್ದಿರೋ ಉಪ್ಪಿಟ್ಟು ಮತ್ತು ಹೆಸ್ರು ಕಾಳಿನ ಪಲ್ಯ ಮಾಡಿದ್ದೆ ಕಣ್ರಿ. ಮೂರು ಎಡೆ ಹಾಕ್ಬಿಟ್ಟು ಮನೆ ಪೂಜೆ ಎಲ್ಲ ಮುಗ್ದಿತ್ತಾಗ ಸಂಜೆ ಮೂರುವರೆ ಮೇಲೆ ಎಡೆ ಹಾಕ್ಕೋಬೇಕು ಕಣ್ರಿ. ಅದು ಅವತ್ತು ಅವ ನಾನು ನಾಲ್ಕೂವರೆ ಆಗಿತ್ತು ನನ್ನ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ. ನಾಲ್ಕೂವರೆಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಮೂರು ಎಲೆಗೆ ಹಾಕ್ತೀವಿ ಕಣ್ರಿ ಎಡೆ ಅನ್ನೋದು. ಎಲೆ ಮೇಲೆ ಸ್ವಲ್ಪ ನೀರು ಉದುರಿಸ್ಕೊಂಡು ಅರ್ಶಿನ ಕುಂಕುಮ ಹೂವು ಇಕ್ಬಿಟ್ಟು ಮತ್ತು ಬಾಳೆಹಣ್ಣು, ಡ್ರೈ ಫ್ರೂಟ್ಸ್ ಫ್ರೂಟ್ಸ್ ಎಲ್ಲ ಥರ ಫ್ರೂಟ್ಸು ಇಕ್ಕೋಬೋದು. ಯಾಕಂದರೆ ಅವತ್ತು ಉಪವಾಸ ಇರ್ತೀವಲ್ಲ, ಫ್ರೂಟ್ಸ್ ಎಲ್ಲ ಫ್ರೂಟ್ಸ್ ಎಲ್ಲ ತಿಂತೀವಲ್ಲ ಕಣ್ರಿ, ಅದಕ್ಕೆ ಫ್ರೂಟ್ಸ್ ಎಲ್ಲ ಇಕ್ಕೋಬೋದು. ನಾನು ಬಾಳೆಹಣ್ಣು ಇಕ್ಕಿದ್ದೀನಿ, ಮತ್ತು ತಂಬಿಟ್ಟು ಮಾಡಿದ್ನಲ್ಲ ತಂಬಿಟ್ಟು, ಹೆಸ್ರು ಕೇಳು ಹೆಸ್ರು ಕಾಳಿನ ಪಲ್ಯ ಮತ್ತು ಉಪ್ಪಿಟ್ಟು ಇಷ್ಟು ಮಾಡಿದ್ದೆ ಕಣ್ರಿ. ಇಷ್ಟು ಮಾಡಿ ಎಡೆ ಹಾಕ್ಬಿಟ್ಟು ಪೂಜೆ ಮಾಡ್ತೀವಿ ಕಣ್ರಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅವ್ರವ್ರ ಸಂಪ್ರದಾಯದ ಪ್ರಕಾರ ಅವ್ರು ಮಾಡ್ಕೊಂಡು ಹೋಗ್ತಾರೆ ಕಣ್ರಿ. ನಾನು ಇದೇ ಥರನೇ, ನಾವು ಇದೇ ಥರನೇ ಕಣ್ರಿ ಮಾಡೋದು, ಅದೇ ನಿಮ್ಮ ಮುಂದೆ ತಂದಿದ್ದೀನಿ. ನೀ ಎಡೆ ಎಲ್ಲ ಹಾಕ್ಬಿಟ್ಟು ಇನ್ನು ನನ್ನ ಮಗಳು ನಾನೇ ಪೂಜೆ ಮಾಡ್ತೀನಿ ಅಂತ ಹೇಳಿದ್ಲು. ಸರಿ ಮಾಡಮ್ಮ, ಇವಾಗಲಿಂದನೇ ಕಲ್ತ್ಕೊ ಅಂತ ಹೇಳಿದೆ. ಅವಳಿಗೆ ಹಬ್ಬದ ದಿವಸ ಏನು ಇಂಥ ಬಟ್ಟೆ ಹಾಕಿದ್ರ ಅನ್ಕೋಬೋದು. ಅವಳು ಕಣ್ರಿ ಬಟ್ಟೆ ಹಾಕಿದ್ರೆ ಬಟ್ಟೆನೇ ಇಸ್ಕೊಳ್ಳ ಅವಳಿಗೆ ಗಂಡು ಮಕ್ಳ ಥರ.
ಬರೀ ಪ್ಯಾಂಟ್ ಶರ್ಟಲ್ಲೇ ಇರ್ತಾಳೆ ಕಣ್ರಿ. ನಾನು ಯಾವುದಾದ್ರೂ ಲಂಗ ಬ್ಲೌಸು ಏನೇ ಹಾಕಲಿ ಅವಳಿಗೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದ ತಕ್ಷಣ ಬಿಚ್ಚಿಬಿಟ್ಟು ಪ್ಯಾಂಟ್ ಶರ್ಟ್ ಹಾಕ್ಕೊಬಿಡ್ತಾಳೆ. ಅವಳಿಗೆ ಏನೋ ಒಳ್ಳೆ ಅಭ್ಯಾಸ, ಬಳೆ ಹಾಕೊಮ್ಮ ಅಂದರೆ ಬಳೆ ಹಾಕ್ಕೊಳಲ್ಲ. ನಾನು ಹೇಳ್ತಾ ಇದ್ದೀನಿ ಗಂಡು ಮಕ್ಳ ಥರ ಇರಬೇಡ, ಹೆಣ್ಮಗು ಥರ ಇರಮ್ಮ ಅಂತ. ಇನ್ನೂ ಚಿಕ್ಕ ಮಗು ಅಲ್ಲ, ಇನ್ನೂ ಏನೂ ಅರ್ಥ ಆಗಲ್ಲ ಕಣ್ರಿ ಅವಳಿಗೆ. ಅರ್ಥ ಟೈಮ ಅರ್ಥ ಆಗೋ ಟೈಮಲ್ಲಿ ಎಲ್ಲ ಅರ್ಥ ಮಾಡ್ಕೊತಾಳೆ ಹೆಂಗೆ ಹೆಂಗಿರಬೇಕು ಅಂತ. ಪೂಜೆ ಮಾಡ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಮತ್ತೆ ದೇವ್ ಬೆಳಗ್ಗೆ ಹಾಕ್ಕೊಂಡಿದ್ಲು, ಮತ್ತೆ ಬಿಚ್ಚಾಕ್ಬಿಟ್ಟು ಇದೇ ಹಾಕ್ಕೊಬಿಟ್ಲು ಬಟ್ಟೆ. ಎಲ್ಲ ಪೂಜೆ ಮಾಡ್ಕೊ ಬರ್ತದಳೆ ನನ್ನ ಮಗಳೇ ಎಲ್ಲ. ಭಗವಂತ ಎಲ್ಲರಿಗೂ ಒಳ್ಳೇದು, ನನ್ನ ಮಗಳಿಗೂ ಒಳ್ಳೇದು ಮಾಡಲಿನಪ್ಪ. ಇನ್ನು ಅವಳು ಕಡ್ಡಿ ಬೆಳಕು ಬಂದು ನಾನು ಹಂಗೆ ಪೂಜೆ ಮಾಡಿಬಿಟ್ಟು ನಮ್ಮ ಯಜಮಾನ್ರು ಹಂಗೆ ಪೂಜೆ ಮಾಡಿದ್ರು. ಎಡೆಗೆಲ್ಲ ನಮಸ್ಕಾರ ಹಾಕೋಬಿಟ್ಟು ಇನ್ನು ಮಧ್ಯ ಒಂದು ಎಡೆನ ಫಸ್ಟ್ ದಿವಸ ಏನು ಮಾಡ್ತೀವಿ ಅಂದರೆ ಮಾಡಿ ಮೇಲೆ, ಇವಾಗ ಮಾಡಿ ಮೇಲೆ ಹೋಗ್ಬಿಟ್ಟು ನೀರು ತುಂಬಿಸ್ಬಿಟ್ಟು ಅಲ್ಲಿ ಇಕ್ಬಿಡ್ತೀವಿ ಕಣ್ರಿ. ಏನಾದರೂ ತಿನ್ನುತ್ತಲ್ಲ ಕಾಗೆಗಳು, ಇಲ್ಲಾಂದರೆ ಅಳಿಲುಗಳು ಏನಾದರೂ ತಿನ್ನುತ್ತೆ. ತಿಂದಿಲ್ಲ ಅಂದರೆ ಹಸುಗೆ ಇಕ್ಬಿಡ್ಬೋದು ಕಣ್ರಿ. ಇನ್ನು ಅದೆಲ್ಲ ಪೂಜೆ ಆಯಿತು. ನಾನು ನನ್ನ ಮಗಳು ಒಂದು ಸೆಲ್ಫಿ ವಿಡಿಯೋ ತಗೊಂಡು ಇನ್ನು ದೇವಸ್ಥಾನಕ್ಕೆ ಅಂತ ಬಂದ್ವಿ ಕಣ್ರಿ. ಇನ್ನು ಶಿವಪ್ಪನ ದೇವಸ್ಥಾನಕ್ಕೆ ಅವತ್ತು ಫುಲ್ ರಶ್ ಆಗಿತ್ತು. ಎಲ್ಲ ಅಭಿಷೇಕಗಳು ಮಾಡಿ ಮಾಡಿಸ್ಕೊಂಡು ಅವ್ರು ಅಭಿಷೇಕ ಮಾಡ್ಕೊತಾಯಿದ್ರು. ಇಷ್ಟಿಷ್ಟು ಅಂತ ಕೊಟ್ಟರೆ ಅಲ್ಲೇ ಅಭಿಷೇಕ ಹಾಲು ಕೊಡ್ತಾರೆ, ಅಲ್ಲೇ ಶಿವಪ್ಪನಿಗೆ ಅಭಿಷೇಕ ಮಾಡ್ಕೊತಾಯಿದ್ರು. ಒಬ್ಬೊಬ್ಬರೆಲ್ಲ ಪೂಜೆಗಳು, ಆರತಿಗಳು, ದೀಪಗಳು ಎಲ್ಲ ಹಚ್ತಾಯಿದ್ರು. ನಾನು ಹಂಗೆ ಮುಂದೆ ನಂದೀಶನಿಗೆ ಒಂದು ನಮಸ್ಕಾರ ಮಾಡಿಕೊಂಡು ನಾವು ಒಳಗಡೆ ಹೋದೆ. ಇವ ನಾ ಅವತ್ತು ಪ್ರದೋಷ ವೇಳೆಯಲ್ಲಿ ಅಭಿಷೇಕಗಳು ಮಾಡ್ತಾರಲ್ಲ, ಅಲಂಕಾರ ಏನು ಜಾಸ್ತಿ ಮಾಡಿರಲ್ಲ ಕಣ್ರಿ. ಇನ್ನು ಅವಾಗಿಂದನೇ ಅಭಿಷೇಕ ಅನ್ನೋದು ಸ್ಟಾರ್ಟ್ ಆಗುತ್ತೆ. ರಾತ್ರಿಯಿಂದ ಮೂರೇನೋ ಅಭಿಷೇಕ ಮಾಡ್ತಾರೆ ನೈಟೆಲ್ಲ. ಅದ್ರ ಬಗ್ಗೆ ನನಗೆ ಸ್ವಲ್ಪನೇ ಗೊತ್ತಿರೋದು, ಜಾಸ್ತಿ ಗೊತ್ತಿಲ್ಲ. ನೋಡಿ ಈಚೆ ಎಲ್ಲ ಅಭಿಷೇಕ ಮಾಡಿ ಮಾಡ್ತಾಯಿದ್ದಾರೆ. ನಾನೆಲ್ಲ ದೇವ್ ದೇವ್ರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಬಂದು ಇನ್ನು ಅದು ಈ ಕಡೆ ಎಲ್ಲ ಅಲಂಕಾರ ಮಾಡ್ತಾಯಿದ್ರು. ಪಲ್ಲಕ್ಕಿ ಮಾಡೋದಕ್ಕೇನೋ ಶಿವಪ್ಪನಿಗೆ ಪಾರ್ವತಮ್ಮಿಗೆ ಸೀರೆ ಎಲ್ಲ ಇದು ಮಾಡ್ತಾಯಿದ್ರು. ಅದೆಲ್ಲ ಮಾಡಿಕೊಂಡು ಇನ್ನು ಪ್ರದೋಷ ವೇಳೆಯಲ್ಲಿ ನಾನು ಬಂದು ಶಿವಪ್ಪನಿಗೆ ಪಂಚಾಮೃತ ಅಭಿಷೇಕ ಮಾಡಿಕೊಂಡು ಮತ್ತು ಅಷ್ಟೋತ್ತರ ಶಿವಪ್ಪನ ಅಷ್ಟೋತ್ತರ ಶತನಾಮಾವಳಿ ನೂರ ಎಂಟು ಸರಿ ನಾನು ನಮ್ಮ ಯಜಮಾನರೆಲ್ಲ ಜಪ ಮಾಡಿಕೊಂಡು ಮನೆಯಲ್ಲಿ ಅಲ್ಲಿ ದೇವಸ್ಥಾನದಿಂದ ಬಂದ ಮೇಲೆ ಪ್ರದೋಷ ವೇಳೆಯಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದಂತೆ ಅಪ್ಪನಿಗೆ ಅಭಿಷೇಕ ಇನ್ನೆಲ್ಲ ಮಾಡಿಕೊಂಡು ಆ ಲಾಸ್ಟಲ್ಲಿ ಆರತಿ ಎಲ್ಲ ಬೆಳಗಿ ಆ ಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ, ಭಗವಂತ ಎಲ್ಲ ಹಿಂಗೆ ಒಳ್ಳೇದು ಮಾಡಿದ್ರೆ ಸಾಕು. ಎಲ್ಲರಿಗೂ ಅಷ್ಟೇ ಒಳ್ಳೆಯ ರೀತಿ ಇದ್ದರೆ ನಾವು ಒಳ್ಳೆಯ ಒಳ್ಳೆಯವರಾಗೇ ಇರ್ತೀವಿ ಕಣ್ರಿ. ಒಳ್ಳೆಯ ರೀತಿಯಾಗಿ ನಾವು ಹೋಗ್ಬೇಕಷ್ಟೇ ಸಮಾಜದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಣ್ರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.